ಹುಲಿ ಬಸಂತಡ ಪಾಟೀಲ್ ಯತ್ನಾಳ್ ಅವರು ಯಾವಾಗಿನಂತೆ ತಮ್ಮ ಹರಿಬಿಟ್ಟಿದ್ದಾರೆ ಇವರು ಹಿಂದೂ ಹುಲಿ ಅಂತ ಹೇಳ್ಕೋತಾರೆ ಬಹುಶಃ ನಾನು ಏನು ಹೇಳ್ಬೇಕಾಗಿಲ್ಲ ಇವರು ಮಹಾನುಭಾವನಿಗೆ ಕಬಾಬು ಇತ್ತಿಯೂಟದಲ್ಲಿ ಹುಲಿ ಬರ್ಲಿ ಕೂತ್ರೆ ಕೂಡ ಎಲ್ಲಿ ನಿನ್ನ ಹಿಂದೂ ಹುಲಿ ಕಬಾಬು ಇಟ ಮಾಡಿಸಿದೀರಾ ಸ್ವಯಂ ಇವೆಲ್ಲ ಫೋಟೋ ನಮ್ಮ ಕಡೆ ಗೊತ್ತಿದ್ದಾವೆ ಯಾರಿಗೇ ಗೊತ್ತಿಲ್ಲ ಅಂತ ನನ್ನ ಜೊತೆನೆ ಇವರು ಬಂದು ಅಂದು ಪ್ರಾರ್ಥನೆ ಈದ್ಗಾ ಮೈದಾನಕ್ಕೆ ಬಂದಿದ್ದರು ಬಹುಶಃ ರಂಜಾನ್ ಇರ್ಬೋದು ಅಥವಾ ಬಹುಶಃ ರಂಜಾನ್ ಇರ್ಬೋದು ಮೋಸ್ಟ್ಲಿ ನನ್ನ ಜೊತೆನೇ ಇವ್ರು ಪ್ರಾರ್ಥನೆಗೆ ಬಂದಿದ್ರು ಅಲ್ಲಿ ಎಲ್ಲಿ ಈದ್ಗಾ ಮೈದಾನದ ಅವತ್ತು ಅಲ್ಲ ಅಕ್ಬರ್ ಅಂದು ಏನ್ರಿ ಒತ್ತು ಹಿಂದೂ ಬಗ್ಗೆ ಮಾತನಾಡ್ತಾರೆ ಮುಸಲ್ಮಾನರು ಬೈತಾರೆ ಮತ್ತು ಅವಾಗ ನೀವು ಕೇಳಬೇಕು ನಿಮಗೂ ಏನಾಗ ಜಬರ್ಸ್ಬಿಡ್ತಾನೋ ನೀವು ಕೇಳಬೇಕು ಅವ್ರಿಗೆ ಏನಪ್ಪ ಅವಾಗ ನಮಾಜ್ ಬಿದ್ದಿದ್ದಿ ಎಲ್ಲ ಅಕ್ಬರ್ ಬಿದ್ದಿದ್ದೀವಿ ಟೊಪ್ಗೆ ಹಾಕೊಂಡಿದ್ದಿ ಇದು ಮಾಡಿದ್ದೀವಿ ಒಂದಾರ ಮೂರ್ನಾಲ್ಕೈದು ಫೋಟೋ ಅದಲ್ಲ ಕಳಿಸಿದಾರೆ ಅವರೆಲ್ಲರೂ ಏನು ರೀ ನಿಮಗೂ ಗೊತ್ತೈತದೇನೋ ಹೊಸದಾಗೆಲ್ಲ ಮತ್ತು ಇವರ ನಾಲ್ಗಿಯ ಹರಿ ಬಿಟ್ಟದ್ರಿಂದ ಇವ್ರನ್ನ ಬಿ ಜೆ ಪಿಗಿನ ಹೊರಗಾಕ್ಯಾರ ಉಚ್ಚಾಟಿತ ಹಿಂದೂಲಿ ಆದರೆ ಆಶ್ಚರ್ಯ ಆಗೈತೆ ನಿನ್ನೆ ನೋಡ್ತೀನಿ ಅದ್ರಾಗ ನಾವೆಲ್ಲ ಬಿ ಜೆ ಪಿಯವರು ಹಿಂದೂಗಳು ಹಿಂದೂ ಪರ ಇದು ಮಾಡ್ತೀವಿ ಬಿ ಜೆ ಪಿಗೆ ಎಲ್ಲಿ ನೀವು ಕೇಳಿಲ್ಲ ಯಾರು ಪ್ರಶ್ನೆ ನಂಗೆ ಟೆಕ್ಸ್ಟ್ ಬಂತು ನಿನ್ನೆ ಬಂತಲ್ಲ ಅವರೆಲ್ಲ ಲಿಂಗಾಯತರು ಮಾಡಲಿ ನಾವು ಬಿ ಜೆ ಪಿರೆಲ್ಲ ಹಿಂದೂ ಇವ್ರ ಯಾವ ಬಿ ಜೆ ಪಿಗದ್ರೀಗ ಅವ್ರಿಗೆ ಯಾಕ್ಯಾರ ಇವರು ಸಹೋದರೊಬ್ಬರು ಬಟ್ಟಿದ್ರು ಅಣ್ಣವರು ಈಶ್ವರಪ್ಪನವ್ರು ಅವರು ಉಚ್ಚಾಟತ್ರೆ ಇಬ್ಬರೂ ಉಚ್ಚಾಟಿತ ಅಣ್ಣ ಸಹೋದರರು ಸಹೋದರಿಗಳು ಬಂದು ಇಲ್ಲಿ ಮಾತನಾಡಿದ್ದಾರೆ ಬಿಜೆಪಿ ನಾವು ಭಾರತೀಯರು ನಾವೆಲ್ಲ ಭಾರತೀಯರು ನಂಬರ್ ಒನ್ ನಮ್ಮ ಬಸವ ಸಂಸ್ಕೃತಿ ಅಭಿಯಾನ ಬೆಂಗಳೂರಲ್ಲಿ ನಡೆದಾಗಲೂ ಕೂಡ ಫಸ್ಟ್ ರೆಸಲ್ಯೂಷನ್ ರೀತಿ ತಾವು ಓಡಿದಿರಿ ನಾವೆಲ್ಲರೂ ಭಾರತೀಯರು ಭೌಗೋಳಿಕವಾಗಿ ಮತ್ತು ಜನಾಂಗೀಯವಾಗಿ ನಾವೆಲ್ಲ ಹಿಂದೂಗಳು ಎರಡು ಮಾತಿಲ್ಲ ಆದರೆ ಯಾವ ರೀತಿ ಸಿಕ್ಕ ಜೈನ ಧರ್ಮ ಇದ್ದಾವೆ ಹಾಗೆ ಲಿಂಗಾಯತ ಒಂದು ಧರ್ಮ ಜೈನರಿಗೆ ಎರಡು ಸಾವಿರದ ಹದಿನಾಲ್ಕರಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಯು ಪಿ ಎ ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದಾಗ ಜೈನರಿಗೆ ಧರ್ಮದ ಮಾನ್ಯತೆಯನ್ನು ಕೊಟ್ಟರು ಯಾವಾಗ ಎರಡು ಸಾವಿರದ ಹದಿನಾಲ್ಕರಾಗ ಜೈನರಿಗೆ ಮಾನ್ಯತೆ ಕೊಡ್ತು ಅವಾಗ ಯಾಕೆ ಇವರು ಮಾತನಾಡಲಿಲ್ಲ ಯಾವ ಸ್ವಾಮಿಗಳು ಮಾತಾಡಲಿಲ್ಲ ಯಾವ ಬಿ ಜೆ ಪಿಯವರು ಮಾತಾಡಲಿಲ್ಲ ಮುಂದಿವ್ರು ಅಧಿಕಾರಕ್ಕೆ ಬಂದರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮತ್ತು ಕಾಂಗ್ರೆಸ್ನವ್ರು ಅದು ಮಾನ್ಯತೆ ಕೊಟ್ಟಿದ್ದು ತಪ್ಪದ ಅದಕ್ಕೆ ಅಂಥೇಳಿ ಅದನ್ನು ಕ್ಯಾನ್ಸಲ್ ಮಾಡಿದ್ರ ಜನರಿಗೆ ಕೊಟ್ಟಂಥ ಮಾನ್ಯತೆ ಅದಕ್ಕಿಂತ ಮೊದಲು ಸಿಕ್ಕರೆ ಕೊಟ್ಟಿದ್ದರು ಅದು ಸ್ವಲ್ಪ ಹಳೇದಾಗಿದೆ ಹೊಸದೇ ಹೇಳ್ತೀನಿ ನಾನು ಕೇಳಿದ್ರೆ ಅದು ಭಾಳ ಅಂತಾರೆ ಮತ್ತೆ ಯಾಕ್ರಪ್ಪ ಜೈಲ್ರಿಗೆ ಕೊಟ್ಟಾಗ ಅವಾಗ ಹಿಂದೂದಾಗ ಧರ್ಮ ನನಗೆ ಯಾರು ಪ್ರಶ್ನೆ ಮಾಡಿಲ್ಲ ಅವರು ಯಾವ ಸ್ವಾಮಿಗಳು ಮಾಡಿಲ್ಲ ಈಗೇನು ಗುಲ್ಲಬ್ಬಿಸ್ತಾರೆ ಮತ್ತು ಅಷ್ಟೇ ಅಲ್ಲ ಇವರು ದಾವಣಗೆರೆಯಾಗ ಏನು ವೀರಶೈವ ಮಹಾಸಭಾ ಅಧಿವೇಶನ ಆಯಿತು ಅವರು ಒಂದು ಹಂತಕ್ಕೆ ನಮ್ಮ ಹತ್ರ ಬಂದಿದ್ದಾರೆ ಅವರು ವೀರಶೈವ ಮಹಾಸಭಾ ಅಧಿವೇಶನದಾಗ ರೆಸೊಲ್ಯೂಷನ್ ಮಾಡಿದರು ದಾವಣಗೆರೆ ಒಂದು ವರ್ಷದಿಂದ ಏನು ರೆಸಲ್ಯೂಷನ್ ಮಾಡಿದರು ನಾವು ಹಿಂದೂಗಳಲ್ಲ ಅಂತ ರೆಜಲ್ಯೂಷನ್ ಮಾಡಿದರು ಅವರು ಯಾರು ವೀರಶ ಮಾಸ ನಾವು ವೀರೇಶ ಲಿಂಗಾಯತ ನಮ್ಮ ಒಂದು ಸ್ವತಂತ್ರ ಧರ್ಮ ನಮ್ಮ ಮಾನ್ಯತೆ ಕೊಡಬೇಕು ಅಫ್ಕೋರ್ಸ್ ನಾವು ಲಿಂಗಾಯತ ಅಂತ ಕೇಳ್ತಾ ಇದೀವಿ ಅವ್ರು ವೀರಶ ಲಿಂಗಾಯತ ಅಂತ ಕೇಳ್ತಾರೆ ಅದು ಮನೆಯ ಒಳಗಿನ ಒಂದು ಎಲ್ಲ ಧರ್ಮಗಳಲ್ಲಿ ಬ್ರಾಹ್ಮಣರಲ್ಲಿ ಕೂಡ ಈಗ ವೈಷ್ಣವ ಶೈವ ನೂರ ಎಂಟದವು ಅವಾಗ ಯಾರೂ ಮಾತಾಡಲಿಲ್ಲ ಅವಾಗ ವೇದಿಕೆ ಮೇಲೆ ಯಾರಿದ್ರು ಯಡಿಯೂರಪ್ಪ ಇದ್ದರು ಯಡಿಯೂರಪ್ಪ ಅವ್ರ ಮಗ ಇದ್ರು ಜಗದೀಶ್ ಶೆಟ್ಟರ್ ಇದ್ದರು ಪಂಚಪೀಠದವ್ರು ಕೆಲವು ಸ್ವಾಮಿಗಳು ಇದ್ರು ಅವಾಗ ಯಾರು ಇವ್ರು ಮಾತಾಡ್ಲಿಲ್ಲ ಯಾಕಪ್ಪ ಈಗ ಬಸವ ಸಂಸ್ಕೃತಿ ಅಭಿಯಾನ ಆದ್ಮೇಲೆ ಯಾಕೆ ಅಂತ ಅದು ಆಮೇಲೆ ಬಸವ ಸಂಸ್ಕೃತಿ ಅಭಿಯಾನ ನಾನು ಬಹಳ ಸ್ಪಷ್ಟವಾಗಿ ಅದೇ ನನ್ನ ಭಾಷಣ ನೀವು ಇಲ್ಲೇ ಇತ್ತು ನನಗೆ ಶೇರ್ ಮಾಡ್ತೀನಿ ನಿಮ್ಗೆ ನಾನು ಹೇಳಿದ್ದು ನಮ್ದು ಪಾಸಿಟಿವ್ ಏನದ ಅದನ್ನ ನಾವು ಹೇಳೋದು ಬೇರೆ ಅವ್ರಿಗೆ ಟೀಕೆ ಮಾಡುವಂಥದ್ದಲ್ಲ ಪ್ರತಿಯೊರ್ಬ್ರಿಗೂ ಧಾರ್ಮಿಕ ಸ್ವಾತಂತ್ರ್ಯ ಅಲ್ಲ ಅವರವರ ಧರ್ಮವನ್ನ ಆಗಲಿ ಅಥವಾ ಒಂದು ಸಮಾಜ ಆಗಲಿ ಅವರು ತಮ್ಮ ಧಾರ್ಮಿಕ ಸ್ವಾತಂತ್ರ್ಯ ಅದನ್ನು ನೀವು ಪಾಲಿಸ್ತೀರಿ ಹಿಂದೂ ಧರ್ಮ ಹಂಗ ನೋಡ್ಬೇಕಂದ್ರೆ ಹಿಂದೂ ಧರ್ಮದ ಬಗ್ಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅದೇ ಅರ್ನಬ್ ಗೋಸ್ವಾಮಿಗೆ ಒಂದು ಇಂಟರ್ವ್ಯೂದಲ್ಲಿ ರಿಲಿಜನ್ ಇಸ್ ವೇ ಆಫ್ ಲೈಫ್ ಅಂತ ಹೇಳಿದರು ಆ ಮಾನ್ಯ ಕಲೆ ತಯಾರನೆಯ ಹಿಂದೂ ಎಂಥ ಧರ್ಮ ಅಂತ ಹೇಳಿದ ನೋಡಿ ಅಲ್ಲ ಶರ್ನು ಶೇರ್ ಮಾಡ್ತೀನಿ ಟೈಮ್ಸ್ ನಾವು ಅರ್ನವ್ ಗೋಸ್ವಾಮಿ ಅವ್ರಿಗೆ ಅಂದು ಒಂದು ಇದು ಹೇಳಿದ ಅದನ್ನು ನಾ ಬಂದರೆ ಬಿಡಲ್ಲ ನಾವು ಇದು ಇದಲಿಜನ್ ಏನು ತಿನ್ನಪ್ಪ ನಾವು ಅವ್ರ ಕಿತ್ತು ಅಂತ ಹೆಜ್ಜೆ ನಾವು ಬಂದೋಗಿ ನಾ ಇದು ಇದಲಿಜನ್ನೇ ಅಂತ ಇಟ್ ಇಸ್ ಇಟ್ ಇಸ್ ನಾಟ್ ಅ ರಿಲಿಜನ್ ಇಟ್ಸ್ ಅ ವೇ ಆಫ್ ಲೈಫ್ ಆ ಮಾನ್ಯ ಕಲೆ ತಯಾರನೆಯೇ ಸುಪ್ರೀಂ ಕೋರ್ಟ್ನೇ ಬಿ ನಿರ್ಣಯಕ್ಕಿಯಾಂತ ಸುಪ್ರೀಂ ಕೋರ್ಟ್ ಆಲ್ಸೋ ಡಿಸೈಡ್ ಲ್ಲ ನಿಮ್ಗೆ ಸುಮ್ಮನೆ ನಾನು ಏನು ಹೇಳೋದಿಲ್ಲ ನಿಮ್ಗೆ ಕಳಿಸ್ತೀರ ಅದಿರಲಿ ನಿನ್ನೆ ಯತ್ನಾಳವರು ಅವರು ಎಲ್ಲರಿಗೂ ಬಾಯ್ ಬಿಟ್ಟಿದ್ರು ನಿನ್ನ ನನಗೂ ಬಾಯ್ ಬಿಟ್ಟಿದ್ದಾನ ಎಂ ಬಿ ಪಾಟ್ರು ಬಾಯಿ ಮುಚ್ಕೊಂಡು ಇನ್ನೊಂದು ಜನ ಅಂದಿದಾರ ಅಂದಾರಲ್ಲ ನಾನು ಬಂದಿದ್ದು ಮತ್ತೆ ಅದಕ್ಕೆ ಕೇಳ್ತೇನೆ ಯತ್ನಾಳ್ವರು ನೀವು ಯಾರಿಗರೇ ಇದು ಧಮಕಿ ಹಾಕುವುದು ಮಾತಾಡೋದು ಮಾಡ್ರಿ ನಾನು ಕೂಡ ಇದು ನಡೆಯಂಗಿಲ್ಲ ಆಮೇಲೆ ನಿನ್ನೆ ಅವ್ರನ್ನ ಇವ್ರು ಹೇಳ್ಕೊಂತಂದಿದಾರೆ ಯಾರ ಪಂಚಪೀಠದವ್ರು ಆ ಪಂಚಪೀಠದವ್ರಿಗೆ ಜಂಗಮರಿಗೆ ಯಾರು ಬೈದಾರ ಅಂತ ಸುಖ ಸಂದರ್ಭ ಹೇಳ್ತೀನಿ ಈಗ ಬೇಡ ಹಾನ್ಕಲ್ ಕುಮಾರಸ್ವಾಮಿಗಳಿಗೆ ಬೈದಾರ ಅಂತವ್ರು ಅದಾರ ಅವ್ರು ಯಾರು ನಾನು ಸುಖ ಸಂದರ್ಭ ಹೇಳ್ತೀನಿ ಈ ಬೇಡ ಹಾನ್ಕಲ್ ಕುಮಾರಸ್ವಾಮಿಗಳಿಗೂ ಬೈದಾರ ಜಂಗಮುರಿಗೂ ಬೈದಾರ ಕಾಕ್ರಮ್ಮ ಇವರೆಲ್ಲ ಶಿವೋಗಿ ಮಂದಿರಕ್ಕೂ ಬೈದಾರ ಅದನ್ನು ತರ್ತೀನಿ ಒಂದು ಸೂಕ್ತ ಸಂದರ್ಭದಲ್ಲಿ ಈಗ ಬೇಡ ಒಮ್ಮೆ ಏನಾದ್ರು ಅಂತ ಅದಕ್ಕೆ ಮಾತು ನಾನು ಎಚ್ಚರಿಕೆಯನ್ನು ಬಿಡ್ತೀನಿ ಬಸವಗೌಡರಿಗೆ ನೀವು ಈ ರೀತಿ ಮಾತಾಡುವಂಥ ರೂಲ್ ಸ್ಟಾಕ್ ನಿಮ್ಮದು ಸ್ವಭಾವ ಐತೆ ಅದಕ್ಕೆ ನಾನು ಜಾಸ್ತಿ ಇರೋರು ಪ್ಲೇನೇ ಕೂಡ ಆಗಿಲ್ಲ ನೀವು ಎಂಟೋ ಸಲ ರಿಯಾಕ್ಷನ್ ಕೇಳ್ತೀನಿ ಆ ರಿಯಾಕ್ಷನ್ ಆಯ್ತೀನಿ ಮುಂಜಾನೆ ಒಮ್ಮೆ ಮಧ್ಯಾಹ್ನ ಒಮ್ಮೆ ಸಂಜೆಗೊಮ್ಮೆ ರಾತ್ರಿ ಒಂದು ನಾಲ್ಕು ಸಲ ಪ್ರಶ್ನೆ ಕಾನ್ಫರ್ನ್ಸ್ ಮಾಡಬೇಕಾಗಿತ್ತು ನನಗೆ ಕೆಲಸ ಅದ ಇವ್ರಗತ್ತಲೇ ನಿರುದ್ಯೋಗಿ ಅಲ್ಲ ನಾವು ಬಾಯಿಗೆ ಬಂದಾಗ ಮಾತಾಡ್ಕೊಂತ ಕಲೆಕ್ಷನ್ ಇಲ್ಲ ಬಾಯಿಗೆ ಮದುವೆ ಅಟ್ಟೆ ಅಲ್ಲ ಇವರು ನನ್ನ ನನಗೊಂದು ವಿಡಿಯೋ ಕಳಿಸಿದ್ರು ನಿನ್ನೆ ಇನ್ನೊಂದು ವಿಡಿಯೋ ಕಳಿಸಿದ್ರು ಇವರು ಒಂದು ಸಲ ಮಾತೆ ಮಾದೇವ್ರ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ ಮಾತೆ ಮಾದೇವ್ರ ಕಾರ್ಯಕ್ರಮಕ್ಕೆ ಹೋಗಿದಾರ ಅಲ್ಲಿ ಮಾತೆ ಮಾದೇವ್ರನ್ನ ಹೊಗಳಿರ್ತಾರು ಹೇಗೆಂದ್ರೆ ಮಾತೆ ಮಾದೇವಿಯವರು ಬಸವ ಧರ್ಮವನ್ನು ಜಾಗತಿಕ ಮಟ್ಟದಲ್ಲಿ ಇವತ್ತು ತಂದೂ ಸರ್ ಏನಂದಿದ್ದಾರೆ ಬಸವ ಧರ್ಮವನ್ನು ಜಾಗತಿಕವಾಗಿ ಇವರು ಪ್ರಸಾರ ಮಾಡ್ತಾ ಇದ್ದಾರೆ ಲಿಂಗಾಯತ ಧರ್ಮವೂ ಕೂಡ ಅಂತಾರೆ ಸಮಾಜ ಬೀಳೋದು ಆಯಿತು ಓಟಿನ ಆಶೆ ಅಂದ್ರೆ ಮುಸಲ್ಮಾನರು ಬೇಕಾಗಿತ್ತು ಅದಕ್ಕೆ ನೀವು ನವಾಜು ಬಿದ್ದೀರಿ ಟೊಬಿಗೆ ಹಾಕೊಂಡಿರಿ ರಂಗಡಿ ಎಲ್ಲ ಭೇಷಭೂಷಣ ಆಗಿದೆ ಎಲ್ಲ ಹಾಕೊಂಡಿದ್ದೀರಿ ನೋಡಿದ್ರಿ ಮೂರ್ನಾಲ್ಕೈದ ಫೋಟೋಗ್ರ ಫೋಟೋಗ್ರಾಫ್ಸ್ ಇದಾವೆ ಈ ಹಿಂದೂ ಓಟ್ ಸಲುವಾಗಿ ಯಾರನ್ನೋ ಪ್ಲೀಸ್ ಮಾಡಕ್ಕೆ ಮಾತ್ರ ಆದರೆ ಅದೆಲ್ಲ ಮುಚ್ಚೋಗಿಲ್ಲ ಅದು ನೀವು ಟೊಪ್ಪಿಗೆ ಹಾಕೊಂಡಿದ್ದು ಎಲ್ಲ ಮಾಡಿದ್ದು ಅದೇನು ಮುಚ್ಚೋಗಿಲ್ಲ ಇಲ್ಲಿ ಎಲ್ಲ ಇದ್ದಾವೆ ಜನ ನೋಡಿದಾರ ನಾನು ಕೂಡ ಇದ್ದವು ನೀವು ಜೊತೆಗೆ ಅದಕ್ಕೆ ಎತ್ನಾಳ್ ಅವ್ರಿಗೆ ಬಾಯಿ ಬಿಡುವ ಸಂದರ್ಭದಲ್ಲಿ ನನ್ನ ಮೇಲೆ ಇತ್ರ ಬಾಯಿ ಬಿಟ್ಟರೆ ಅದು ಸರಿ ಆಗದಲ್ಲ ಒಂದೇದು ಎರಡನೇದಾಗಿ ಎಂ ಬಿ ಪಾಟೀಲ್ ಹಿಂದೆ ಭೂ ಹಗರಣ ಮಾಡುವಂಥವ್ರ ಅಂತ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿನೋದೀನಿ ನನಗೆ ಕೊಡ್ರಿ ಯಾರು ಭೂ ಹಗರಣ ಮಾಡಿದಾರ ಅವ್ರ ಮ್ಯಾಗ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕ್ರಮ ಕೈಕೋತೀನಿ ನಾನು ನನ್ನ ಕಡೆ ಫೋಟೋನು ಅದಾವೆ ಯಾರೋ ಕಳಿಸಿದ್ರು ಇವ್ರದೇ ಶಿಷ್ಯ ಅದನ್ನ ಅಂಥೇಳಿ ಅದ್ರೂ ಅದ್ರ ಹೋಗೋದಿಲ್ಲ ಅದಕ್ಕೆಲ್ಲೂ ಯಾವನಪ್ಪ ಇವನು ಜೀತು ಚವ್ಹಾಣ್ ಅಂತ ಭೂತ್ನ ತಗೊಂಡು ಯಾರೋ ಇವ್ರು ಗುಡನೇ ಅದಾವಲ್ಲ ಫೋಟೋ ಇವನೇ ಇದಾವೆ ಭೂಗಾನ ಮಾಡಿದ್ರು ಆಮೇಲೆ ಇಡೀ ಜಿಲ್ಲೆ ಜನತೆಗೆ ಗೊತ್ತದ ನಾ ಯಾವತ್ತೂ ನನ್ನ ಜೀವನದಾಗ ಬೇರೆಯವರ ಆಸ್ತಿಯಲ್ಲಿ ಅದು ನನ್ನ ಕಾಂಗ್ರೆಸ್ ಪಕ್ಷದ ನನ್ನ ಅಭಿಮಾನಿ ಇದ್ದರೂ ಕೂಡ ಅವ್ರು ಬಂದು ಕೋರ್ಟಿಗೆ ಬಂದಿದ್ದು ಬಂದು ಹೇಳಿದ್ರು ಕೂಡ ಪೊಲೀಸ್ ಸ್ಟೇಷನ್ದಾಗ ನ್ಯಾಯುಕ್ತವಾಗಿ ಮಾಡಿರಿ ಅಂತ ಹೇಳಿದೆ ನಾನು ಇದಕ್ಕೆ ಲ್ಯಾಂಡ್ ಬಿಮ್ಮನ್ ಕೊಟ್ಯಾ ಬಿಂಬನ್ಗೋಡ್ರದು ಜಿದಿಯವ್ರ್ ಬಂದಾಗ ನಾನು ಎರಡು ಕರೆ ಜಿದ್ರು ಜಾಸ್ತಿ ಕುಡಿಸಿದೆ ಯಾಕೆ ಬಂದ್ರಪ್ಪ ನಾವು ಹೋಗಿದ್ದು ಎಂ ಬಿ ಪಟ್ಟ ಕರೀತಾವ ಗೌಡ್ರು ನನ್ನ ಕಡಿತನ ಮಾತಾಡಲಿಲ್ಲ ಹೀಗಾಗಿ ಅವರು ಬಸನ್ ಗೋಡ್ಗೂ ಗೊತ್ತದ ನಾವು ಯಾವುದೇ ಒಂದು ಜಮೀನು ವಿಚಾರದಲ್ಲಿ ಯಾವ್ದು ವಿಚಾರದ ಮಾೀ ಕಟಗಾರ ಸೈಡ್ ಸಲ ತೊಗೊಂಡಿಲ್ಲ ಬೆಳಗ್ಗೆ ಶಾಸಕರಾಗಿ ಯಾಕೆ ನಮ್ಮ ತಂದೆಯವರು ತೊಗೊಂಡಿದ್ರು ಹೇಳಿ ನಮ್ಮ ತಂದೆಯವ್ರ ಹಸಲ್ಲ ಒಂದು ಸೈಟ್ ಇತ್ತು ಭಾಳ ಜನ ಜಿ ಕಟಗರಿ ಸೈಡ್ ತೊಗೊಂಡಿದ್ದಾರೆ ಆಮೇಲೆ ಸೈಟ್ ತೊಗೊಂಡಿಲ್ಲ ಅದಕ್ಕೆ ಜಿ ಕಟಗರಿ ಸೈಡ್ ಸಲ ತೊಗೊಂಡಿಲ್ಲ ಅಮ್ಮ ನನಗೆ ಅದು ಗೊತ್ತದು ಇವ್ಗೆ ಯಾರೋ ಒಬ್ಬರು ನಿನ್ನೆ ಒಬ್ಬರು ರೈತ ಸಂಘದ ಅನುಭವ ಹೋಗಿ ಹೇಳ್ತಿದ್ದ ಎಂ ಬಿ ಪಾಟೀಲ್ರು ಆ ತಿರುಗುಂದಿ ಹತ್ತಿ ಹೌದು ನಾ ತಿರುಗುಂದಿ ಹತ್ತಿ ಎರಡು ಸಾವಿರ ಇಪ್ಪತ್ತೆರಡ್ರಾಗ ತಿರುಗುಂದಿ ಅಲ್ಲ ಮಕಣಾಪುರದಾಗ ಮಕಣಾಪುರದಾಗ ನಾ ಎರಡು ಸಾವಿರ ಇಪ್ಪತ್ತೆರಡರನ್ನ ತೊಗೊಂಡು ಇಲ್ಲಿ ಥರ ತೊಗೊಂಡಿದ್ದೀನಿ ನಾವು ಒಂದು ಇದಕರೆ ತಗೊಂಡಿಲ್ಲ ಮತ್ತು ತಿಳಗುಂದಿಯಲ್ಲಿ ಕೂಡ ನಾನು ಹೇಳ್ತೀನಿ ಅದು ಅದನ್ನ ಏನು ಕೇಡ ಇದು ಮಾಡ್ತಾಯಿದ್ದೀವಿ ಅದು ಯಾಕೆ ಮಾಡ್ಯಾಗತ್ತೀವಿ ಹೇಳಿದ್ರೆ ಇಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಕಣ್ಗಲ್ ನೋಡಿದ್ದೆ ನೀವು ಎಷ್ಟು ಯಶಸ್ವಿ ಅದು ನಾ ಇದಾಗೆಲ್ಲ ಹಿಂದೆ ಮಾಡಿದರೂ ಕೂಡ ಆ ಇಂಡಸ್ಟ್ರಿಯಲ್ ಎಸ್ಟೇಟ್ ಯಾಕಂದ್ರೆ ಮಹಾರಾಷ್ಟ್ರ ಕರ್ನಾಟಕ ಇದೆ ಒಂದು ಇಂಡಸ್ಟ್ರಿಯಲ್ ಎಸ್ಟೇಟ್ ಒಳ್ಳೆಯದಾಗಲಿ ಮತ್ತು ಅವ್ರಿಗೆ ನಾನು ಅತ್ಯಂತ ಹೆಚ್ಚಿನ ಬೆಲೆಯನ್ನು ಅವ್ರಿಗೇನು ಇದು ಐತೆ ಲ್ಯಾಂಡ್ ಪ್ರೈಸ್ ಐತಲ್ಲ ಅದಕ್ಕಿಂತ ಒಂದು ಆಲ್ಮೋಸ್ಟ್ ನಿಯರಿಂಗ್ ಡಬಲ್ ಅವ್ರಿಗೆ ಇವತ್ತು ಕೊಡಿಸುವಂಥದ್ದು ಮಾಡ್ತಾಯಿದ್ದೀನಿ ಆ ಒಂದು ಇಂಡಸ್ಟ್ರೀಸ್ ಬಿಜಯಪುರ ಬರಲಿ ನೀರಾವರಿ ಆಗಿದೆ ಇದು ಆಗಲಿ ಇಂಡಸ್ಟ್ರೀ ಇದು ಬರಲಿ ಅಂತ ಮಾಡ್ತಾಯಿದ್ದು ಯಾರೋ ಒಬ್ಬ ಹೇಳಿದ ಹೆಸರು ಹೇಳಿದ್ರು ನನಗೆ ಹೋಗಿ ಎಮ್ ಬಿ ಪಾಟನ್ ನನ್ನ ತನ್ನ ಬೂಂದಿರೋದಾಗ ನಾನು ಭೂಮಿ ಆಗಲಿ மக்கடாபுர்த்தி எடு ச இப்பட் ஐ கிளீ தர நான் தோட்டி அந்த யாவ் மிஸ்லேண்ட் ஆமே நன்கேனில் பிஜாபுரத்தில் அதுவும் தோண்டிர்ல மக்கடாபுரில் லாண்ட் எஸ் நாலு பர்செண்ட் ஹூக்கா தான மாட்னா நான் தோண்டி தோ கொடீனா இதில் ஆஸ்தி ஆசை இல்லை அதுக்கு கொட் பட் தான் நூற மூவத்தி எக்கிர கொட் பட்னிங்க તરા સુમને લૂઝ ആയി માટાડો